SC ST ಹಣ ಗ್ಯಾರಂಟಿಗೆ ಬಳಸಿದ್ದು ದಲಿತರಿಗೆ ಬಗೆದಂಥ ದ್ರೋಹ. ಮಂಗಳೂರಿನಲ್ಲಿ ಬಿಜೆಪಿ MLC Ravi Kumar ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. SC ST ಸಮುದಾಯಕ್ಕೆ ಇಟ್ಟಿರುವಂಥ ಹಣವನ್ನು ಇವರ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಳ್ತಾ ಇರುವಂಥದ್ದು ದಲಿತರಿಗೆ ಮಾಡಿರುವಂಥ ದ್ರೋಹ ಅಂತ ರವಿಕುಮಾರ್ ಹೇಳಿದ್ದಾರೆ. ಇವರದ್ದು ದಲಿತೋದ್ಧಾರ ಅನ್ನೋದು ಬರೀ ಬೊಗಳೆ, ಬರೀ ಬಾಯಿ ಮಾತಲ್ಲಿ ಮಾತ್ರ. ಕೇವಲ 2000 ಕೊಟ್ಟರೆ ದಲಿತರು ಉದ್ಧಾರ ಆಗ್ತಾರ? ಸುಮ್ಮನೆ ರೈಲ್ ಬಿಡೋದಾ? ದಲಿತರಿಗೆ ಏನು ಮಾಡಿದಿರಿ ಹೇಳಿ? ಬರೀ ರೈಲ್ ಬಿಡೋದು ಮಾಡಬೇಡಿ, ಸುಳ್ಳು ಹೇಳಬೇಡಿ. ದಲಿತರಿಗೆ ನೀವು ಮಾಡಿರೋದು ಏನು ಅಂತ ಮಂಗಳೂರಿನಲ್ಲಿ ಬಿಜೆಪಿ MLC Ravi Kumar ಪ್ರಶ್ನೆ ಮಾಡಿದ್ದಾರೆ. SC ST ಹಣ ಗ್ಯಾರಂಟಿಗಳಿಗೆ ಬಳಸಿದ್ದು ದಲಿತರಿಗೆ ಬಗೆದ ದ್ರೋಹ ಅಂತ ರವಿಕುಮಾರ್ ಹೇಳಿದ್ದಾರೆ.
ಸುಮ್ಮನೆ ಗಮನಕ್ಕೆ ನೀವು ಅದ್ರೊಳಗೆ ಎಲ್ರಿಗೂ ಕೊಟ್ಟಿದ್ದೀವಲ್ಲ, ಅದರೊಳಗಡೆ ನೋಡಿ ಒಂದು ಟೇಬಲ್ ಇದೆ, ಇದ್ರೊಳಗಡೆ ಒಂದಿದೆ. ಸುಮ್ಮನೆ ಗಮನಕ್ಕೆ ನೀವು ಅದ್ರೊಳಗೆ ಎಲ್ರಿಗೂ ಕೊಟ್ಟಿದ್ದೀವಲ್ಲ, ಅದರೊಳಗಡೆ ನೋಡಿ ಒಂದು ಟೇಬಲ್ ಇದೆ, ಇದ್ರೊಳಗಡೆ ಒಂದಿದೆ. ಸುಮ್ಮನೆ ಗಮನಕ್ಕೆ ನೀವು ಅದ್ರೊಳಗೆ ಎಲ್ರಿಗೂ ಕೊಟ್ಟಿದ್ದೀವಲ್ಲ, ಅದರೊಳಗಡೆ ಒಂದೇ. ಈಗ ಈ ಸರ್ಕಾರಕ್ಕೆ ಮಾನವೀಯತೆನೇ ಇಲ್ಲ. ಇನ್ಹ್ಯೂಮನ್ ಗವರ್ನಮೆಂಟ್ this is. ಯಾರ ದಲಿತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ 25,000 ಕೋಟಿ ತೆಗಿತಾರ? ಸುಮ್ಮನೆ ಬಿಟ್ಟು ಭಾಷಣ ಮಾಡೋದು, ನಾನು ಭಾಳ ಎಕ್ಸ್ಪರ್ಟು, ನಾನು ಎಕನಾಮಿಸ್ಟು ಅಂಥೇಳಿ. ಈ ವಿಚಾರವನ್ನು ತಿಳಿಸೋದಕ್ಕೋಸ್ಕರವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಇವತ್ತು ಮಾಡ್ತಾ ಇದ್ದೇವೆ. ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೂ, ಯಾವುದೇ ಕಾರಣಕ್ಕೂ 24.1% ಹಣನ ಏನು ತೆಗೆದಿಡ್ತೀವಿ ಅದರೊಳಗಡೆ ನೀವು ಕೈ ಹಾಕಬಾರದು. ಇಂಡಿವಿಜುವಲ್ ಆಗಿ ದಲಿತರಿಗೆ ಸ್ಕಾಲರ್ಶಿಪ್ ಕೊಡಬೇಕು, ವಿದ್ಯಾರ್ಥಿಗಳಿಗೆ ಲೋನ್ ಕೊಡಬೇಕು, ಆಸ್ತಿಯನ್ನು ಖರೀದಿ ಮಾಡಿ ಕೃಷಿ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ದಲಿತರಿಗೆ.
ಅದು ಕೊಟ್ಟಿದ್ದೆ, ನಿಮ್ಗೆ ಕೊಟ್ಟಿದ್ದೆ.
ಈ ಥರದ ಸೌಲಭ್ಯಕ್ಕೋಸ್ಕರವಾಗಿಯೇ ಈ ಹಣ ಇದೆ. ಇದನ್ನು ಮುಟ್ಟಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಾವು ಮಂಗಳೂರಿನಲ್ಲಿ ಹೋರಾಟ ಇದ್ದೀವಿ. ಅದು ಒಂದೇ, ಈಗ ಈ ಸರ್ಕಾರಕ್ಕೆ ಮಾನವೀಯತೆನೇ ಇಲ್ಲ. Inhuman government this is.